ನಮಸ್ತೆ, Happy life ಗೆ ಸ್ವಾಗತ. ನಾನು ಶುಭಶ್ರೀ ಶಿವಕುಮಾರ್. ಇವತ್ತಿನ ವಿಡಿಯೋದಲ್ಲಿ ನಾನಿದು ರಿಂಗ್ಸ್ ತೋರಿಸ್ತಾ ಇದ್ದೇನಲ್ಲ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಗೊತ್ತಿದ್ರೂ ಕೂಡ ಒಮ್ಮೊಮ್ಮೆ ತೆಗೆದು ಕೊಡಬೇಕಾಗ್ತದೆ ಮಕ್ಕಳಿಗೆ. ಮಕ್ಕಳನ್ನು ಅಟ್ರ್ಯಾಕ್ಟ್ ಮಾಡಲಿಕ್ಕೆ ಬೇಕಾಗಿ ಇದರೊಳಗೆ ಏನಾದರೂ ಒಂದು ಫ್ರೀ ಇಟ್ಟಿರ್ತಾರೆ. ಈ ಸಲ ಒಂದು ವಿಶೇಷವಾದ ವಸ್ತು ಇತ್ತು ಇದರಲ್ಲಿ, pataka pop candy ಅಂತ. ಇದು ಎಂತ ತಿನ್ನುವುದಾ ಅಲ್ಲ ಇನ್ನು ಉರಿಸುವುದಾ ಎಂತ ಅಂತ ನನಗೆ ಗೊತ್ತಾಗಲಿಲ್ಲ. ಹಾಗೆ ನಾನು ಗೂಗಲ್ಸಲ್ಲಿ ಸರ್ಚ್ ಮಾಡಿ ನೋಡಿದೆ. ಇದು ಬಾಯೊಳಗೆ ಹಾಕಿದಾಗ ಚಟಪಟ ಶಬ್ದ ಬರುವ ಒಂದು ಮಿಠಾಯಿ ಅಂತ ಗೊತ್ತಾಯಿತು ನನಗೆ. ಓಪನ್ ಮಾಡಿ ನೋಡಿದಾಗ ಇದರೊಳಗೊಂದು ಹುಡಿ ಇತ್ತು. ಗೂಗಲ್ನ ಪ್ರಕಾರ ಮಿಠಾಯಿ ಮಾಡಲಿಕ್ಕೆ ಸಕ್ಕರೆ, ಬಣ್ಣ, ಫ್ಲೇವರ್ ಎಲ್ಲ ಹಾಕಿ ಕಾಯಿಸುವಾಗ ಕಾಯಿಸುವುದನ್ನು ನಿಲ್ಲಿಸಲಿಕ್ಕೆ ಮೊದಲು ಕಾರ್ಬನ್ ಡೈಆಕ್ಸೈಡ್ ಗ್ಯಾಸನ್ನು ಇದರ ಮೂಲಕ ಅಧಿಕ ಒತ್ತಡದಲ್ಲಿ ಪಾಸ್ ಮಾಡ್ತಾರೆ. ನಂತರ ಇದನ್ನು ರ್ಯಾಪಿಡ್ ಕೂಲಿಂಗ್ ಅಂದರೆ ತಕ್ಷಣವಾಗಿ ತಣಿಸುವುದು. ಆಗ ಪಾಕ ಘನ ಆಗ್ತದೆ ಮತ್ತು ಕಾರ್ಬನ್ ಡೈಆಕ್ಸೈಡು ಮೈಕ್ರೋಸ್ಕೋಪಿಕ್ ಬಬಲ್ ಆಗಿ ಅಂದರೆ ಸೂಕ್ಷ್ಮ ಗುಳ್ಳೆಗಳಾಗಿ ಪಾಕದೊಳಗೆ ಟ್ರ್ಯಾಪ್ ಆಗ್ತದಂತೆ. ನಂತರ ಘನ ಪಾಕವನ್ನು ಹುಡಿ ಮಾಡಿ ಪ್ಯಾಕ್ ಮಾಡ್ತಾರೆ. ಪ್ರತಿ ಕಣದೊಳಗೆ ಕಾರ್ಬನ್ ಡೈಆಕ್ಸೈಡ್ ಇರ್ತದೆ. ಇದು ಜೊಲ್ಲು ರಸದೊಂದಿಗೆ ಸೇರಿದಾಗ ಹೈ ಪ್ರೆಷರ್ನಲ್ಲಿ ಟ್ರ್ಯಾಪ್ ಆದ ಕಾರ್ಬನ್ ಡೈಆಕ್ಸೈಡ್ ವಾತಾವರಣಕ್ಕೆ ಬಿಡುಗಡೆ ಆಗ್ತದೆ. ಆಗ ಕಿವಿಗೆ ಕೇಳುವಂತಹ ಶಬ್ದ ಅಂದರೆ ಆಡಿಬಲ್ ಶಬ್ದ ಬರ್ತದೆ. ಇದರಿಂದ ಶಬ್ದದೊಂದಿಗೆ ಫಿಝಿ ಸೆನ್ಸೇಷನ್ ಅಂದರೆ ನಾವು ಸೋಡಾ ಕುಡಿಯುವಾಗ ಆಗ್ತದಲ್ಲ ಅನುಭವ, ಅದು ಕೂಡ ಆಗ್ತದೆ. ನೋಡಿ, ನಾನು ನಿಮಗೆ ನೀರು ಮುಟ್ಟಿಸಿ ತೋರಿಸ್ತಾ ಇದ್ದೇನೆ. ಸ್ವಲ್ಪವೇ ಸ್ವಲ್ಪ ಹುಡಿಯನ್ನು ನನ್ನ ಮಗನ ಬಾಯಿಗೆ ಹಾಕಿ ತೋರಿಸ್ತೇನೆ ನಿಮಗೆ. ನಾನು ಕೂಡ ರುಚಿ ನೋಡಿದ್ದೇನೆ. ಇದು ಸ್ವಲ್ಪ ಹುಳಿ ಸಿಹಿ ರುಚಿ ಉಂಟು ಇದಕ್ಕೆ. ಇದು ರಿಂಗ್ಸ್ನೊಟ್ಟಿಗೆ ಫ್ರೀ ಸಿಕ್ಕಿದಲ್ವಾ, ಸ್ವಲ್ಪವೇ ಸ್ವಲ್ಪ ಇತ್ತಷ್ಟೇ. ಇದು ಪಟಾಕ ಪಾಪ್, ಪಾಪ್ ರಾಕ್ಸ್ ಹೀಗೆ ಬೇರೆ ಬೇರೆ ಹೆಸರಿನಲ್ಲಿ ಬರ್ತದೆ. ಇದು ಅಮೆಜಾನ್ನಲ್ಲಿ ಕೂಡ ಸಿಗ್ತದೆ. ನಾನು ಲಿಂಕನ್ನು ಕೆಳಗೆ ಹಾಕಿದ್ದೇನೆ. ಈ ಒಂದು ವಿಚಿತ್ರವಾದ ಮಿಠಾಯಿಯ ವಿಡಿಯೋವನ್ನು ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು.